ಡಿವೈಡು.
ಹಿಂದೂ ಬೆಲೆನೇ ಇಲ್ಲ ಕಣಣ್ಣ ಸಾಬ್ರುಗಳ ಹತ್ರ.
ಹಾ, ಎಲ್ಲಿ ಕರ್ಕೊಂಡಿದಾರ ಅಂತ ಇವ್ರಾ?
ಆಗಿದೆ. ಬರೀ ಸಾಮಾನ್ಯ ಜನರ ಮೇಲೆ ಮಾತ್ರ ಆಗಿಲ್ಲ, ಪೊಲೀಸ್ಗೂ ಕೂಡ ಬಿಡದೆ ಹೊಡೆದಿದ್ದಾರೆ ಸರ್. ಅವ್ರು ಬಾವುಟ ಇಳಿಸು ಅಂದ್ರು ಇಳಿಸ್ತೋ, ಮತ್ತೆ ಸಾಂಗ್ ಹಾಕ್ಬಾರ್ದು ಅಂದ್ರು ಹಾಕದ್ ನಿಲ್ಲಿಸ್ತೋ, ಗಣೇಶನ ಬೇಗ ಬಿಡ್ಬೇಕು ಅಂದ್ರು ನಮ್ ಹಿಂದೂ ಹಬ್ಬ ಮಾಡ್ದೇ ಇದ್ರು ಪರವಾಗಿಲ್ಲ ಅಂತ ಗಣೇಶನು ಬೇಗ ಬಿಡ್ತಾ ಇದೀವಿ. ಆದ್ರೂ ಇಲ್ಲಿ ನಮ್ಗೆ ನೆಮ್ಮದಿನೇ ಇಲ್ಲ ಸರ್. ಅವ್ರ ಮನೇಲಿ ಹೋಗಿ ನಾವ್ ಊಟ ಮಾಡ್ತೀವಿ, ನಮ್ಮ ಮನೇಲಿ ಬಂದು ಅವ್ರು ಊಟ ಮಾಡ್ತಾರೆ. ಆದ್ರೆ ಇಲ್ಲಿ ಏನು ಆಯ್ತೈತೆ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಎಷ್ಟೊತ್ತಲ್ಲಪ್ಪ ಆಗಿದ್ದು?
ಈಗ ಒಂದ್ 6 ಗಂಟೆಲಿ ಸರ್. ಒಬ್ಬ ಹುಡ್ಗನ್ ಹೊಡ್ದವ್ರೆ, ಅವ್ನ ಆಳ್ ನೋಡಿದ್ರೆ ಸರಿಯಾಗ ಅವ್ನೆ, ಆದ್ರೆ ಹೆಂಗ್ ಹೊಡ್ದವ್ರೆ ಅಂತಂದ್ರೆ ಮಲ್ಕೊಳಕ್ ಆಯ್ತಾ ಇಲ್ಲ ಹುಡ್ಗನ್ಗೆ.
ಏನ್
ಸಪೋರ್ಟ್ ಕೊಡ್ತಾವ್ರೆ ಸರ್.
ಏನ್ ವಿಷಯಕ್ಕೆ ಗಲಾಟೆ ಪ್ರಾರಂಭ ಆಗಿದ್ದು ಅಂತ?
ಬರೀ ಗಣೇಶನ್ ತಗೊಂಡ್ ಹೋಗಿದ್ದಕ್ಕಷ್ಟೇ. ಈಗ ಅವ್ರು ಬರ್ಬೋದು, ಮನೆ ಹತ್ರ ನಿಂತ್ಕೊಂಡು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಸಾಂಗ್ ಹಾಕೊಂಡು ಅವ್ರು ಕೂಗ್ಬೋದು, ನಾವ್ ಕೂಗಂಗಿಲ್ಲ.
ಸರ್, ನಿನ್ನೆ ಎಲ್ಲ ಅವ್ರ
ಫಂಕ್ಷನ್ ಮಾಡ್ತಾವ್ರೆ ಅಂತ ಸಾಹೇಬ್ರು ಬಂದ್ ಹೇಳಿದ ತಕ್ಷಣ, ಸರ್ ನೀವ್ ಏನ್ ಹೇಳ್ತೀರಾ ನಾವ್ ಅದನ್ನ ಕೇಳ್ತೀವಿ ಅಂದು. ಇವಾಗ ನಾವ್ ಹೇಳದ್ನ ಅವ್ರು ಕೇಳೋದಕ್ಕೆ ರೆಡಿ ಆಗಿಲ್ಲ. ಚೆನ್ನೇಗೌಡ ಬಡಾವಣೆ ಅಂತಂದ್ರೆ ಬರೀ ಅವರೇ ತುಂಬ್ಕತವ್ರೆ ಸರ್, ಹಿಂದೂಗಳ ಜಾಗನೇ ಇಲ್ಲ ಇಲ್ಲಿ.
ಏನಾಯ್ತು?
ಸರ್ ಅಷ್ಟಿದ್ಕೆ ಹೊಡೆದಾಕ್ಬಿಟ್ಟವ್ರೆ.
ಏನ್ ವಿಷಯಕ್ಕೆ ಹೊಡೆದಿರೋದು ಅಕ್ಕ? ಏನ್ ವಿಷಯಕ್ಕೆ ಹೊಡೆದಿರೋದು ಅಕ್ಕ?
ಗಲಾಟೆ ನಡೀತಾ ಇದ್ದಂತ ಹೋಗಿ ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಂತ ಹೊಡೆದಾಕ್ಬಿಟ್ಟವ್ರೆ ಸರ್.
ಹೊಡೆದಿರೋರು ಯಾರು? ಹೊಡೆದಿರೋರು ಯಾರು? ಹೊಡೆದಿರೋರು ಯಾರು?
ಇತ್ತು. ಬಟ್ ಅವ್ರದ್ದು ತಗರ ಬಿದ್ದುಬಿಟ್ಟು ಮುಂದೆ ಹೋಗಿತ್ತು ಸರ್. ಮಸೀದಿ ಬಿಟ್ಟು ಒಂದು ಆಲ್ಮೋಸ್ಟ್ ಒಂದು ಅರ್ಧ, ಒಂದು ಎರಡು ಮೂರು ಇದಷ್ಟು ಬಿಟ್ಟು ಹೋಗಿತ್ತು ತಾಸು. ಅದು ಏನಾಯ್ತು, ಅವರು ಬಾವುಟ ಎಲ್ಲ ತರಿಸ್ತಿದ್ರು. ಆರಿಸ್ಬೇಕಾದ್ರೆ ಮತ್ತು ಡಿಜೆನು ಗಣಪತಿ ಎಲ್ಲ ಫುಲ್ ಮುಂದೆ ಹೋಗಿತ್ತು. ಮುಂದೆ ಹುಡುಗರು ಮುಂದೆ ಹೋಗಿ ಅವರು ಡಿಜೆ ಹಾಕೊಂಡೆ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು, ಬಾವುಟನ ಹಾರಿಸ್ತಿದ್ರು.
ಕೈ ಇಳಿಸಿ.
ಇವ್ರು ಏನು ಮಾಡಿದ್ರು, ಆಲ್ಮೋಸ್ಟ್ ಇವರು ಮೇಲ್ಗಡೆಯಿಂದ ಮಸೀದಿಯಿಂದ ಮೋಸ್ಟ್ ಅವರೇ ಮುಸ್ಲಿಮ್ಸ್ ಕಲ್ಲು ಹೊಡೆದಿದ್ದು. ಕಲ್ಲು ಹೊಡೆದಿದ್ದು ಅವರನ್ನೇ. ಬಟ್ ಅಲ್ಲಿ ಒಂದು ಇದಿದೆ, ಅವರು ರಾಡು, ಕಬ್ಬಿಣದ ರಾಡ್ಗಳು ಹೊಡೆದ್ರು. ಬಟ್ ನಮಗೆ ರಾಡ್ ಬೀಳ್ತು, ನಮ್ಮ ಸ್ಟಾಫ್ನವ್ರಿಗೆಲ್ಲ ಕಲ್ಲು ಕಬ್ಬಣ ಎಲ್ಲ ಬೀಳ್ತು. ಆಮೇಲೆ ಗಲಾಟೆ ಮಾಡ್ಕೊಂಡ್ರು. ನಮ್ಮ ಸ್ಟಾಫ್, ನಮ್ಮ ಆಫೀಸರ್ಸ್ ಎಲ್ಲ ಕೆಳಗಡೆನೇ ಇದ್ರು, ಅವ್ರಿಗೂ ಏಟ್ ಬಿದ್ದಿದೆ. ಬಿದ್ಮೇಲೆ ಏನಾಗೈತೆ, ಅವರು ಕೆಳಗಡೆನೇ ಬಂದು ಕಲ್ಲು ಹೊಡೆದ್ರು. ಬಟ್ ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲ ಅಟ್ಟಿಸ್ಕೊಂಡು ಹೋದ್ರು ಅವ್ರನ್ನ. ಬಟ್ ಅವ್ರು ಯಾರು ಕೈಗೆ ಸಿಕ್ಕಿಲ್ಲ, ಒಂದು ನಾಲ್ಕೈದು ಜನ ಸಿಕ್ಕೊಂಡ್ರು. ಬಟ್ ಇನ್ನು ಮಿಕ್ಕವರೆಲ್ಲ ಅಲ್ಲಿ ಇಲ್ಲಿ ಓದ್ಕೊಂಡ್ರು ಸರ್.
ಎಷ್ಟು ಸಮಯ?
ಸರ್?
ಎಷ್ಟು ಟೈಮ್?
ಸಮಯ ಏನಾಗಿತ್ತು?
ಸಮಯ ಸರ್ 6 ಗಂಟೆ ಮೇಲಾಗಿತ್ತು. 6 ಗಂಟೆ ಟೈಮಿಂಗ್ಸ್ ನೋಡ್ಕೊಂಡಿಲ್ಲ, ಬಟ್ 6 ಗಂಟೆ ಮೇಲಾಗಿತ್ತು ಸರ್.
ಎಲ್ಲಿಂದ ಕಲ್ಲೆಸ್ತಿದ್ದು?
ಸರ್, ಮೇಲೆ ಮಸೀದಿ ಮೇಲಿಂದಾನೇ ಕಲ್ಲು.
ಮಸೀದಿ ಮೇಲಿಂದ ಕಲೆಸಾದ್ರ?
ಹಾಂ.
ಗಣಪತಿ ಪ್ರೊಸೆಷನ್ಗೆ?
ಹಾಂ, ಪೊಸಿಷನ್ ಬೀಳ್ತು. ಜನಕ್ಕೂ ಅವರು ಡ್ಯಾನ್ಸ್ ಮಾಡ್ತಿದ್ರು, ಅವ್ರಿಗೂ ಬೀಳ್ತು. ಪೊಲೀಸ್ ಸಿಬ್ಬಂದಿ ಎಲ್ಲ ಅಷ್ಟು ಅವ್ರು ರೌಂಡ್ ಅಪ್ ಹಾಕೊಂಡು ನಿಂತಿದ್ರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.